Rashtra Kranti News ಗೆ ಸ್ವಾಗತ. ನರಗುಂದ ಲ್ಯಾಂಡ್ ಆರ್ಮಿ ಇಲಾಖೆಯಲ್ಲಿ ಹೇಳೋರು ಇಲ್ಲ, ಕೇಳೋರು ಇಲ್ಲ ವೀಕ್ಷಕರ. ಎಸ್ ಪ್ರಿಯ ವೀಕ್ಷಕರ, ಈ ಮೊದಲು 2023-24ನೇ ಸಾಲಿನಲ್ಲಿ ತಾಲೂಕು ಪಂಚಾಯತ್ ಅನಿರ್ಬಂಧಿತ ಅನುದಾನ ಯೋಜನೆಯಡಿಯಲ್ಲಿ ಶೇಕಡ 5ರಷ್ಟು ವಿಶೇಷ ಚೇತನರ ಕಲ್ಯಾಣಕ್ಕಾಗಿ ಬೆಳವಣಿಗೆ ಗ್ರಾಮ ಪಂಚಾಯಿತಿಯ ಸರ್ಕಾರಿ ಜಾಗದಲ್ಲಿ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿ ಕಟ್ಟಡ ನಿರ್ಮಾಣ ಮಾಡಲು ಈ ಹಿಂದೆ ಶಾಸಕ ಸಿಸಿ ಪಾಟೀಲ್ ಅವರ ಆಡಳಿತದ ಸಮಯದಲ್ಲಿ ನರಗುಂದ ವಿಧಾನಸಭಾ ಮತಕ್ಷೇತ್ರದ ಶಾಸಕರ ಅನುದಾನದಲ್ಲಿ ಸುಮಾರು 6,47,000 ರೂಪಾಯಿಗಳನ್ನ ನಿಗದಿಯಾಗಲಾಗಿತ್ತು.
ರೊಕ್ಕ ಕೊಡೋದೈತಂದ್ರೆ ಹಿಂದಕ್ಕೆ ಸರದ್ ಬಿಡುದು ಅವರು. Land army
ಹ್ಮ್ ಹ್ಮ್
Phone switch off.
Kumar sir ಇವ್ರು ಇಲ್ರಿ, ನಾಳೆ ನಾ ಎಷ್ಟೊತ್ತಿದ್ರು ಬರ್ತೀನಿ ಅಂತೇಳಿ ಅವ.
ಹ್ಮ್
ಆ ನಂತರ ಇವ್ರು ಲಾಸ್ಟ್ ಫೈನಲ್
ಈಗ ತಮಗ ಆಗ್ಬೇಕಾಗಿರೋಂಥ ಕೆಲಸ ಏನು?
ನಮ್ಗೆ ನಮ್ಮ ಬಿಲ್ಡಿಂಗ್ ಈಗ ಏನು ಉಳಿದಂತ ಹಣ ಐತಲ್ಲ, ಆ ಕೆಲಸನ ಪೂರ್ಣಗೊಳಿಸಿ ಕೊಡ್ಬೇಕು.
ಹಣ.
ಪೂರ್ಣಗೊಳಿಸ್ಕೊಡ್ಬೇಕು. ಎಷ್ಟು ದಿನದಿಂದ ಈ ವಿಳಂಬತೆ ಆಗೈತಿ ಇದು?
ಈಗ ಅಲ್ಲಿ 7-8 ತಿಂಗಳನ ಆತ್ರಿ.
ನೀವು ಅಧಿಕಾರಿಗಳನ್ನ, ಲ್ಯಾಂಡ್ ಆರ್ಮಿ ನರಗುಂದ ಇಲಾಖೆ ಅಧಿಕಾರಿಗಳನ್ನ ಎಷ್ಟು ದಿನದಿಂದ ಕಾಂಟ್ಯಾಕ್ಟ್ ಮಾಡಕ್ ಪ್ರಯತ್ನ ಮಾಡಿದ್ರಿ?
ಈಗ ಅಲ್ಲಿ 8 ತಿಂಗಳ ಆತ್ರಿ.
8 ತಿಂಗಳಿಂದ.
ನಾವು ಡೈಲಿ ಗಾಡಿ ತೊಗೊಂಡ ಬರ್ತೀವಿ.
ನೀವು ದೈಹಿಕ ಸ್ಥಿತಿ ಹೆಂಗೈತಿ ನಿಮ್ದು?
ನಮ್ಮ ಪರಿಸ್ಥಿತಿ ಭಾಳ ಎಡವಟ್ಟೈತಿ.
ಕಣ್ಣಿಲ್ಲ ಕಾಲಿಲ್ಲ.
ಯಾಕಂದ್ರ ಒಬ್ರು ಕಣ್ಣು ಇಲ್ಲಾರದಾರ, ಕಾಲು ಇಲ್ಲಾರದಾರ,
ಒಬ್ಬರು ಸಹಾಯಕರನ್ನ ಕರ್ಕೊಂಡು ಬಂದ್ವಿ ನಾವು.
ಹ್ಮ್
ಅಷ್ಟ್ರು ಒಬ್ಬೊಬ್ರು ನಾವು ಒಬ್ಬೊಬ್ರು.
ಹ್ಮ್ ಹ್ಮ್
ಯಾಕಂದ್ರ ನಮ್ಮ ಪರಿಸ್ಥಿತಿ ಇರುದ ಹಂಗ್ರಿ.
ಹ್ಞೂನ್ರಿ.
ಬರಾಕತ್ತೀವಿ, ಬಂದಿಂದ ಇಲ್ಲಪ್ಪ ನಾಳೆ ಬಾ ಇದನ್ನ ಮಾಡ್ತೀವಿ.
ಹ್ಮ್ ಹ್ಮ್ ಎಷ್ಟು ಸಲ ನೀವು ಅಂಗವೈಕಲ್ಯತೆ ಹೊಂದಿದ್ರು ಸಹಿತ ತಮ್ಮ ಒಂದು ಬಿಲ್ಡಿಂಗಿಗೆ ಲ್ಯಾಂಡ್ ಆರ್ಮಿ ಇಲಾಖೆಗೆ ಒಪ್ಸಿದ್ರಿ. ಈಗ ನೀವು ಎಷ್ಟು ದಿನದಿಂದ 9 ತಿಂಗಳು ಅಂತ ಹೇಳಿದ್ರಿ, 9 ತಿಂಗಳಿಂದ ಎಷ್ಟು ಬಾರಿ ಇಲಾಖೆಗೆ ಬಂದಿರಿ?
ಸುಮಾರು ಒಂದು 10-12 ಸಲ
10-12 ಸಲ ಬಂದೀವಿ.
10-12 ಸಲ ಬಂದ್ವಿ.
10-12 ಸಲ ಬಂದಿದ್ರಿ. ಈ ತರ ನಿಮ್ದ ವೆಹಿಕಲ್ ಮಾಡ್ಕೊಂಡು ಖರ್ಚು ಮಾಡ್ಕೊಂಡು 10-12 ಸಲ
ಕರ್ಕೊಂಡು
ನಾಳೆ ಬರ್ತೀವ್ರಿ, ನಾಳೆ ಬಂದು ಇಲ್ಲ ಅಂತ.
ಬಂದಿದ್ರಿ.
ಒಂದು 2-3 ಸಲ ನಮ್ಮ ಸ್ವಂತ ವೆಹಿಕಲ್ ತೊಗೊಂಡು
ಅಲ್ಲಿ ಕೆಲಸ ನಿಂತ್ರಿ, ಸಿಮೆಂಟ್ ಇಲ್ಲ, ಹೊಳ್ಳಿ ಇಲ್ಲ ಸಿಮೆಂಟ್ ಕಳಿಸ್ತೀವಿ ಅಂತ ನಾವಲ್ಲೇ ಗಾಡಿ ಅವ್ರ ಗಾಡಿ ತೊಗೊಂಬಂದು ಸಿಮೆಂಟ್ ಏರ್ಸ್ಕೊಂಡು ಹೋಗಿದ್ವಿ.
ಹ್ಮ್ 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 ಹ್ಮ್
ಇವ ಏ ಇಲ್ರಿ ನೀವ ನಿಂತು ಮಾಡ್ರಿ, ನೀವು ಅದಲ್ಲೇ ಇಷ್ಟು ಕೆಲಸ ಚಲೋ ಆಗೈತಂದ್ರೆ ಅಂದಂದು ಕುಮಾರ್ ಅವರು ನಮ್ಗೆ ಏನು ಮಾಡಿಬಿಟ್ರು, ಹೊಳ್ಳಿ ಫೋನೂ ಎತ್ತಲಿಲ್ಲ.
ಹ್ಮ್
ಇಲ್ಲಿ ಆಫೀಸಿಗೆ ಬಂದ್ವಿ, ಇಲ್ಲಿ ಆಫೀಸಿಗೆ ಬಂದ್ಬಿಟ್ಲೆ
ಹ್ಮ್ ಈಗ 10-12 ಸಲ ಬಂದ್ರಿ ಅಂತ ಹೇಳಿದ್ರಲ್ಲ, ಈಗ 10-12 ಸಲ ಬಂದಾಗ ಇಲಾಖೆಗಳ ಏನು ಉತ್ತರ ಏನೈತಿ ನಿಮಗೆ?
ಅವ್ರು ಬಂದಿಲ್ರಿ ಕುಮಾರ್ ಸರ್, ಬರ್ರಿ ಕುಂದ್ರಿ ಅನ್ನೋರು.
ಹ್ಮ್
ಅವ್ರು ಬಂದಿಲ್ಲ, ಸುನೀಲ್ ಅವ್ರಿಗೆ ಫೋನ್ ಹಚ್ಚಿ ಅವ್ರು ಹೇಳ್ತಿದ್ರು ಅವ್ರು, ಏ ಅವ್ರಿಗೆಲ್ಲ ಇನ್ನೊಂದು 2 ದಿವ್ಸ ಬಿಟ್ಟು ಬರ್ತೀವಿ ಅಂದ್ರೆ.
ಹ್ಮ್ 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 ಹ್ಮ್
ಮತ್ತು ಇವು ನಮ್ಮ ಕೆಲಸ ಕಾರ್ಯಗಳಿಂದ ಅಡೆತಡೆ ಆಗ್ತಿತ್ತಲ್ಲ, ಮತ್ತೆ ಒಂದು ತಿಂಗಳು ಬಿಟ್ಟು ಬರೋರ ನಾವು ಇಲ್ಲಿಗೆ.
ಹ್ಮ್ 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 ಮತ್ತೆ ನೀವು ಬಂದು ಹೋದ್ರಾಗ
ಹಾಂ ಇಲ್ಲ ಮೀಟಿಂಗ್ನಾಗ ನಾವು ಮೀಟಿಂಗ್ನಾಗ ಅದೀವಿ ರೀ.
ಮತ್ತೆ ಅಷ್ಟೇ ಹೇಳೋರು ಕಳ್ಸಿಬಿಡೋರು, ಅಷ್ಟೇ ಹೇಳೋರು ಕಳಿಸ್ಬಿಡೋರು.
ಅಷ್ಟೇ ಹೇಳೋರು ಕಳಿಸ್ಬಿಡ್ರು, ಮತ್ತೆ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ಲಿದ್ರೆ ಮತ್ತೆ ನೀವು ಬರೋರು.
ಆಯ್ತು ಬಿಡ, ನಾವು ಸುಮ್ಮನೆ ಯಾಕಂದ್ರೆ ಸರ್ಕಾರಿ ಆಫೀಸರ್ ಒಂದು 2 ದಿವಸ ವಿಳಂಬ ಆಗ್ಬೋದು ಅಂತ ನಾವು
ಅವರು ಕಾಳಿ ಮೇಡಮ್ ಅಂತ ಅದಾರಲ್ಲ, ಅವ್ರಿಗೆ ಮೇಡಮ್ ಅವ್ರಿಗೆ ಫೋನ್ ಹಚ್ಚಿದ್ವಿ ನಾವು.
ಹ್ಮ್ ಹ್ಮ್
ಈಗ ಭಾಳ ಅಂದ್ರೆ ಒಂದು 4 ತಿಂಗಳು ಆತಂದ್ರೆ ಅವರು 4 ತಿಂಗಳ ಆತ್ರ. ಅದಕ್ಕೆ ಪೂರ್ವದಲ್ಲಿ ಅವ್ರ ಜೋಡಿ ಕಾಂಟ್ರಾಕ್ಟರ್ ಇರ್ತಲ್ಲ, ಅವ್ರಿಗೆ ಮಾತಾಡಿದ್ವಿ ನಾವು.
ಹ್ಮ್ ಹ್ಮ್
ಮೇಡಮ್ ಅವ್ರ ಹಿಂಗೆ ಹಿಂಗೆ ಆಗೈತ್ರಿ ನಮ್ಮ ಕೆಲಸ ಅನ್ನ. ಸುನೀಲ್ಗೆ ಹೇಳಿ ನೋಡ್ರಿ, ಕುಮಾರ್ಗೆ ಹೇಳಿನಿ ಅಂದ್ರೆ ಅವರು ಅವ್ನ ಬೇಯರ, ಯಾಕೆ ಅವ್ರಿಗೂ ಬೇಸರ ಆಗಿತ್ತವ.
ಹ್ಮ್ ಹ್ಮ್ ಹ್ಮ್.
ಆಗ ನಾ ಹೇಳಿನ್ರಿ, ಮೇಡಮರ ನಮ್ಮ ಕೆಲಸ ಪೂರ್ಣ ಮಾಡಿಕೊಡ್ರಿ ಮಾಡಿಕೊಡ್ರಿ, ದುಡ್ದಾರ ಕೂಲಿ ಕೊಡ್ಬೇಕ, ಅದಕ್ಕೂ ವಿಳಂಬ.
ಈಗ ಎಷ್ಟನೇ ಬಾರಿ ಬಂದಿದ್ದೀರಿ ಇಲ್ಲಿ ನೀವು? ಈ
ಇದು 9ನೇ ಸಲ ನೋಡ್ರಿ.
ಓ, 16 ಸಲ ಆತು.
9ನೇ ಸಲ ಬಂದಿದ್ರಲ್ಲ, ಏನು ಅಧಿಕಾರಿಗಳು ಬಂದು ಏನು ಸ್ಪಂದನೆ ನೀಡಿದ್ರಿ ನಿಮಗೆ?
9 ಸಲ ಆತು.
ಯಾವ ಅಧಿಕಾರಿನೂ ಇಲ್ರಿ ಇಲ್ಲಿ,
ಏನಿಲ್ಲ, ಇಲ್ಲ, ಯಾರು ಬಂದೇ ಇಲ್ಲ ಇಲ್ಲಿ.
ಯಾವ ಅಧಿಕಾರಿಗಳನ್ನೂ ಇಲ್ಲ.
ಯಾರು ಇಲ್ರಿ.
ಹ್ಮ್
ಅವ್ರು ಏನು ಕಂಪ್ಯೂಟರ್ ಆಪ್ರೇಟರ್ ಮೇಡಮ್ ಅವ್ರು ಒಬ್ರು ಅದ್ರ, ಇವರು ಇಂಜಿನಿಯರ್ ಸಾಹೇಬ್ರು ಗದಿಗೆ ಹೋಯ್ದ್ರಂತ, ಇವ್ರು ಬರ್ತಾನ ಕುಂತೀವಿ.
ಹ್ಮ್ ಹ್ಮ್
ಇನ್ನೊಬ್ರು ಅರ್ಜುನ್ ಗೌಡ್ರು ಅಂತ ಇದ್ರು, ಅವ್ರು ಬಂದ್ರು, ಇಲ್ಲ ಕುಂದ್ರಬೇಡ್ರಿ ಇಲ್ಲೇ, ನಿಮ್ಗೆ ಕುಂದ್ರಕ್ ಸಮಯ ಬ್ಯಾಡಪ್ಪ, ಇಲ್ಲೇ ಒಳಗೆ ಬರ್ರಿ ಅಂದ್ರು.
ಹ್ಮ್
ಹೌದು, ನಮ್ಮ ಸ್ಪಂದನೆ ಮಾಡಾರೇ ಇಲ್ಲ. ಇವ್ರಿಗೆ ಪ್ರತಿ ಸಲನೂ ಫೋನ್ ಹಚ್ಚುತ್ತೀವಿ, ಯಾರೂ ಸ್ಪಂದನೆ ಮಾಡಿಲ್ಲ ಮೇಲಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಕೇಳಿದ್ಲೆ ಅವರು ಇವತ್ತು ನೋಡ್ರಿ, ಅವ್ರು ಸರ್ ಮಾತಾಡಿದ್ದ, ಅದು ನಮ್ಮ ಫೋನ್ ಮುಖಾಂತರ ಅಲ್ಲ,
ಹ್ಮ್.
ಓ.
ಯಾರು ಮಾತಾಡಿದ್ರಿ?
ಅವರು AW sir, ಅವರು ಅರ್ಜುನ್ ಗೌಡ್ರು ಅವ್ರು ಫೋನ್ ಹಚ್ಚಿದ್ರ
ಯಾರು ಹಚ್ಕೊಟ್ರು ಅವ್ರಿಗೆ? ಸರ್ ಗೌಡ್ರು ಸರ್ ಇಲ್ಲಿ ನಿಮ್ಮ ಪರಿಸ್ಥಿತಿ ಇಲ್ಲಿ ಕುಂತಿದ್ ನೋಡ್ಲಾರ್ದನ ಹಚ್ಕೊಟ್ರು ಸರ್ಗೆ.
ಹಚ್ಕೊಟ್ರ ಅವ್ರು ಮಾತಾಡಿದ್ರು. ನಾ ಏನು ಸರ್ ನಮ್ದು ನೋಡ್ರಿ ಬಿಲ್ಡಿಂಗ್ ಹಿಂಗೆ ಹಿಂಗೆ ಆಗೈತಿ, ಲ್ಯಾಂಡ್ ಏರ್ಮು ಕುಮಾರನ ಬಂದಿಲ್ಲ ಅಂದ್ರೆ, ಏ ಅವ್ರ ಮನೆಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ, ನೀವು ಇಲ್ಲಿ ಯಾಕೆ ಬಂದಿರಿ?
ಹ್ಮ್ ಹ್ಮ್
ಹಾಂ, ನಮ್ಮ ಆಫೀಸ್ ಅಡೆತಡೆ ಮಾಡಿದ್ರೆ ನಿಮ್ಮ ಮ್ಯಾಗ ಕಂಪ್ಲೇಂಟ್ ಕೊಡ್ತೇನೆ ನೋಡಂತ.
ಹ್ಮ್.
ಹಾಂ.
ತದನಂತರದಲ್ಲಿ ವಿಕಲಚೇತನರಿಗೆ ನಿಂತು ಮಾಡುವ ಕೆಲಸ ಇದಲ್ಲ, ಈ ಕೆಲಸವನ್ನ ನರಗುಂದ್ ಲ್ಯಾಂಡ್ ಆರ್ಮಿ ಇಲಾಖೆಗೆ ಈ ಅನುದಾನವನ್ನ ಕೊಟ್ರೆ ಅವರೇ ನಿಂತು ನಿಮಗೆ ಆದಷ್ಟು ಬೇಗ ಕೆಲಸ ಮಾಡಿಕೊಡೋದಾಗಿ ಭರವಸೆ ನೀಡಿದ್ರು. ಆ ಪ್ರಕಾರ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿಯವರು ನರಗುಂದ್ ಲ್ಯಾಂಡ್ ಆರ್ಮಿ ಇಲಾಖೆಗೆ ಅನುದಾನವನ್ನ ಕೊಡಲು ಸಂಪೂರ್ಣ ಒಪ್ಪಿಗೆ ನೀಡಿದ್ರು. ನರಗುಂದ ಲ್ಯಾಂಡ್ ಆರ್ಮಿ ಇಲಾಖೆಯಲ್ಲಿ Assistant Executive Engineer Sujata S Kale, Nargund Land Army ಇಲಾಖೆಯವರ ಆಡಳಿತದಲ್ಲಿ ಇಂಜಿನಿಯರ್ BA Rudresh ಎನ್ನುವವರು ಕಟ್ಟಡ ನಿರ್ಮಾಣವನ್ನ ಅಚ್ಚುಕಟ್ಟಾಗಿ ಪ್ರಾರಂಭಿಸ್ತಾರೆ. ಅಲ್ಲಿಯವರೆಗೂ ಅವರ ಸ್ಪಂದನೆ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಮಿಟಿಯವರೊಂದಿಗೆ ಚೆನ್ನಾಗಿಯೇ ಇತ್ತು. ಬಳಿಕ ಕೆಲವು ತಿಂಗಳ ನಂತರ ಅವರು ವರ್ಗಾವಣೆಗೊಂಡ ಅವರ ಜಾಗದಲ್ಲಿ ಮತ್ತೊಬ್ಬ ಇಂಜಿನಿಯರ್ ಕುಮಾರ್ ರಾಠೋಡ್ ಅವರು ಈ ಕೆಲಸವನ್ನ ಮುನ್ನಡೆಸ್ತಾರೆ. ಈ ಕುಮಾರ್ ರಾಠೋಡ್ ಎನ್ನುವ ಇಂಜಿನಿಯರ್ ಇನ್ನು ಕಟ್ಟಡ ನಿರ್ಮಾಣದ 20,000 ರೂಪಾಯಿ ಪ್ಲಾಸ್ಟರ್ ಬಿಲ್ ಮಾಡದೆ ಸುಮಾರು 4-5 ತಿಂಗಳಿನಿಂದ ಹಾಗೆ ಬಿಟ್ಟಿರುತ್ತಾರೆ. ವಿಕಲಚೇತನರ ಕಮಿಟಿಯವರು ಅನೇಕ ಬಾರಿ ಕರೆ ಮಾಡಿದ್ರು, ಮೀಟಿಂಗ್ ನಲ್ಲಿ ಇದ್ದೇನೆ ಅಂತ ಉಡಾಫೆ ಉತ್ತರ ಕೊಡುವುದರೊಂದಿಗೆ ಈ ಕಳೆದ 2-3 ತಿಂಗಳಿಂದ ದೂರವಾಹಿನಿ ಕರೆ ಸ್ವೀಕಾರ ಮಾಡದೆ ಕುಮಾರ್ ರಾಠೋಡ್ ಎಲ್ಲಿ ಕಾಣೆಯಾಗಿದ್ದಾರೆ ಎನ್ನುವುದೇ ಗೊತ್ತಾಗ್ತಾ ಇಲ್ಲ. ಹೀಗಂತ ವಿಕಲಚೇತನರ ಕಮಿಟಿಯವರು ನಮ್ಮ ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ನಾ ಒಂಚೂರು ಕೈ ಮುಗಿತೀನಿ.
ಇಲ್ಲ ಅವ್ರು ಮಾತಾಡಿ, ಅದಕ್ಕೇನಿಲ್ಲ ಸರ್,
ಸರ್, ಇದ್ದಿದ್ದು
ಕೈ ಮುಗಿತೀನಿ ನಾನು.
ಮಾತಾಡ್ರಿ ನೀವು ಸರ್.
ಮಾತಾಡ್ರಿ.
ಇದ್ದಿದ್ದು ಅದ್ರಾಗೇನು ಯಾ ಫ್ಯಾಕ್ಟ್ ಐತಲ್ರಿ, ಅಷ್ಟು ಫ್ಯಾಕ್ಟ್ ಮಾತಾಡ್ಬಿಟ್ರಿ ನೀವೇನಿಲ್ರಿ.
ಏನೈತಿ?
ಮಾತಾಡ್ರಿ ನೀವು, ಫ್ಯಾಕ್ಟಾಗಿ ಮಾತಾಡ್ರಲ್ಲ.
ನಾನು 2 ತಿಂಗಳ ಆತ ಕೆಲಸ ಜಾಯ್ನ್ ಆಗಿ, ಹೌದಾ? 11 ಕೆಲಸ ಮಾಡ್ತೀವಿ, ಹೌದಾ? ಈಗ ಅವ್ರು ಬಂದಾರಂತೇಳಿ ನಾವು ನಾನು ಅದನ್ನು ನಾನು ಸರ್ ಜೊತೆ ಮಾತಾಡ್ತೀನಿ. ಅವರು ನಿನ್ನೆಯಿಂದ ಇವರು ಬೆಳವಣಿಗೆಗೆ ಬರ್ತೀವಿ, ನಾವು ಅವ್ರ ಬೆಳವಣಿಗೆಗೆ ಬರ್ರಿ ಅಂತೇಳಿ, ಇವರು ಇಲ್ಲ, ನಾವು ಅವ್ರು ಬರೋ ಮಟ್ಟ ಹೋಗುದಿಲ್ಲ ಅಂತಂದ್ರು. ಅದಕ್ಕೆ ಆಮೇಲೆ ಮೊದಲಿಂದ ಇಲ್ಲೇ ಬರಪ್ಪ, ಇಲ್ಲಿ ಇವ್ರ ಜೊತೆ ಸೇರಿ ಆ ಕಡೆ ಹೋಗಿರಂತೆ ಸರ್ ಅಂದ ಕೇಳಿ.
ಬರ್ಲಿ, ಇಂಜಿನಿಯರ್ ಬರ್ಲಿ, ಏನ್ ಕ್ರಮ ತಗೊಂತಾರ ನೋಡೋಣ. AW sir ಮೇಲೆ ಇದೆ
ಅವರು AW ಸರು ಸ್ವಲ್ಪ ಪ್ರಾಬ್ಲಮ್, ಹೆಲ್ತ್ ಇಶ್ಯೂ ಆಗಿ ಅವರು ಅಡ್ಡಾಡಕ್ ಆಗಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಬಗ್ಗೆ ಫೋನ್.
ಈಗ ಮೇಡಮ್ ಇದ್ರು, ಮೇಡಮ್ ಇನ್ಚಾರ್ಜ್ AW ಸರ್ಗೆ ಕೊಟ್ರು.
AW sir.
ಈಗ AW sir ಆರೋಗ್ಯದಲ್ಲಿ ಇವರು ಸರ್ ಹಾಕಿದ್ರು.
ಹಾಂ ಸರ್.
ಅವ್ರಿಗೆ ಯಾರಿಗೆ ಇನ್ಚಾರ್ಜ್ ಕೊಟ್ಟಾರಿ?
ಅವ್ರು ಯಾರಿಗೂ ಕೊಟ್ಟಿಲ್ಲ ಸರ್.
ಮಾತಾಡ್ಬೇಕ್ರಿ, ಮೇಲಾಧಿಕಾರಿ ಇರ್ತಾರೆ, ನಿಮ್ದೇ
ನೀವು ಮಾತಾಡ್ರಿ,
ಅವ್ರಿಗೆ
ಆದಂತ ಡಿಪಾರ್ಟ್ಮೆಂಟ್
ನೀವು
ಪ್ರಾಬ್ಲಮ್ ಆಗೈತೆ ಅಂದ್ರೆ ಒಬ್ರಿಗೆ
ಅದ.
ನೀವು ಇನ್ಚಾರ್ಜ್
ಈಗ
ಇನ್ಚಾರ್ಜ್ ಕೊಡಬೇಕು.
ಮಾಡ್ಬೇಕ್ರಿ.
ಹಂಗಾರ ಉಳ್ಕೆದ್ರ ಸತ್ತು ಹೋಗ್ಬಿಡುದು, ಹಂಗಾರ ಅವ್ರಿಗೆ ಆರಾಮಿಲ್ಲ, ಅವ್ರಿಲ್ಲ ಅಂತೇಳಿ ಇವ್ರು, ಇವ್ರಿಲ್ಲ ಅಂತ
ಹಾಂ.
ಇನ್ಚಾರ್ಜ್ ಕೊಟ್ಟಿಲ್ಲ
ಇವ್ರು,
ಈಗ ಅವ್ರು
ಇವರು
ಮತ್ತ ಎಲ್ಲಿ ಹೋಗಿ
ಇದಾಗುತ್ತನೋ ಕೊಡೋರು ಯಾರು ಮತ್ತೆ?
ಇದನ್ನ ಹಾಕೋದು.
ಪ್ರಶ್ನೆ ಅಂದ್ರೆ ನಮಗ್ ಸಂಬಂಧನೇ ಇಲ್ಲ ಅನ್ನೋ ರೀತಿ ಒಳಗ ಆಗತ್ತೆ ಸರ್.
ಸರ ಅವ್ರನ್ನ ಕೇಳಿದ್ರೆ ಕುಮಾರ
ಅಲ್ಲ, ನಿಮ್ದು ವೈಯಕ್ತಿಕವಾಗಿ ನಾನು ಹೇಳಿಕತ್ತಿಲ್ಲ, ಅದ್ ನೀವು ಮತ್ ನೋಡ ಇವ್ರು ನನಗ ಪ್ರಶ್ನೆ ಮಾಡಕತ್ತಾರ ಅಂತ ನೀವು ತಿಳ್ಕೊಳಕ್ ಹೋಗ್ಬೇಡ್ರಿ.
ಮತ್ತೆ
ನಾವು ಪ್ರಶ್ನೆ ಮಾಡಕತ್ತಿದ್ರು ನೀವು ಹೊರಗೆ ಈ ಬಿಲ್ಡಿಂಗ್ ಇಂದ ಆ ಕಡೆ ಬಂದ್ರೆ ನೀವು ನಾವು ಆತ್ಮೀಯರ ಅಂತ ತಿಳ್ಕೊಂತೇನೆ ನಾನು. ಇಲ್ಲಿ ಬಂದಾಗ ಆಸ್ ಎ ನೀವು ಡಿಪಾರ್ಟ್ಮೆಂಟ್ನವರು, ನಾವು ಪತ್ರಕರ್ತರು, ಇವರಿಗೆ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರು.
ಸರ ಅಲ್ಲ ಆಯ್ತಾ, ನಾವು ರೆಗ್ಯುಲರ್ ಆಗಿದ್ವಿ ಅಂದ್ರೆ ನೀವು ಬರೀ ಹಿಂಗೆ ನಿಂದಿರ್ಸಲ್ರಿ, ಒಳಪಟ್ಟಿ ಹಿಡಿದು ಕೇಳೋದು ಅನ್ನಿಸ್ತೀನಿ ನೀವು.
ನಾವು ಕಾನೂನನ್ನ ಬಿಟ್ಟು ನಾವೇನು ಮಾತಾಡಂಗಿಲ್ಲ, ಕಾನೂನನ್ನ ಬಿಟ್ಟು ನಾವು ಯಾವುದೇ ರೀತಿ ಅಂಗಿ ಪಂಗಿ ಇಡಂಗಿಲ್ಲ.
ಸರ ನಾವು ರೆಗ್ಯುಲರ್ ಅಲ್ಲ ಸರ್. ಅಲ್ಲ ನಾ ಹೇಳಾತೀನಿ, ಅಲ್ಲ ನಾ ಅದನ್ನ ಹೇಳಾತೀನಿ ನಿಮಗೆ, ನಾವು ರೆಗ್ಯುಲರ್ ಅಲ್ಲ ಸರ್. ಈಗ ನನ್ನ ಕೆಲಸ ಬಿಟ್ಟಿದ್ದೆ, 1.5 ವರ್ಷ ಆಯ್ತು ನಾ ಕೆಲಸ ಬಿಟ್ಟು. ಈಗ 2 ತಿಂಗಳಿಂದ ಜಾಯ್ನ್ ಆಗೇನಿ ನಾನು ಹೊಳ್ಳಿ ರಿಟರ್ನ್.
ಆಯ್ತು ಸರ್, ನೀವು ಯಾವುದೇ ರೀತಿ ಮೈ ಮೇಲೆ ತಗೊಳಕ್ ಹೋಗ್ಬೇಡ್ರಿ ಸರ. ಹಿಂಗ್ ಪಟ್ಟು ಹಿಡಿದು ಕುಂತಾರ ಅವ್ರು, ಅವ್ರಿಗೆ ಅನ್ಯಾಯ ಆಗೈತೆ ಅಂತ ನಾವ್ ಈಗ ಬಂದವರು ನಾವ್ ಏನ್ ಮಾಡೋದು
ಈಗ ಅದನ್ನ ಮಾತಾಡ್ಸೀನಿ ನಾನು,
ಅದನ್ನ ಹೇಳ್ಯಾರ.
ಅಂತ ಹೇಳ್ರಲ್ಲ.
ಅದನ್ನ ಮಾತಾಡ್ಸೀನಿ ನಾನು
ಹೌದು
ನೀವ್ ಯಾಕೆ ಅನ್ಸತ್ತೀರಿ?
ಸರ.
ನಿಮ್ಲಿಂದ
ಸರ, ನಮ್ಮ
ಅನ್ಸುದಲ್ಲ, ನೀವು ಒಪ್ಪಿದ್ರೆ
ನಮ್ಗೇನಾಗೈತಿ?
ವೈಯಕ್ತಿಕ ಟಾರ್ಗೆಟ್ ಯಾರ ಮೇಲೆ ಇಲ್ಲ,
ನೀವು ಇಲ್ಲ ಅಂದ್ರೆ ನೀವು ಯಾಕೆ ಹೇಳ್ತೀರಿ?
ನೀವ್ ಯಾಕೆ ಅನ್ಸತ್ತೀರಿ?
ನಾವು ಅನ್ಯಾಯ ಆಗಿದ್ದನ್ನ ನ್ಯಾಯ
ನಿಮ್ಲಿಂದ
ನಾವು ಅನ್ಯಾಯ
ಕೇಳೋದಷ್ಟೇ.
ಏನಾಗೈತಿ
ದುಡ್ಕೊಂಡು ತಿನ್ನೋರ್ರಿ ಸರ್ ನಾವು.
ಆಗಿದ್ರೆ ನಿಮಗೆ ಕೇಳಿ, ಅವ್ರು ಇಲ್ಲ ಅಂದ್ರೆ ನಿಮ್ಗೆ ಕೇಳ್ತೀವಿ. ಈಗ
ನಿಮ್ಗಿಲ್ಲಿಂದ ಏನಾಗೈತಿ ನಮ್ಗೆ ಸಮಸ್ಯೆ?
ನಿಮ್ಲಿಂದ ಆಗಿರುತ್ತೆ ಇನ್ನೇನ ಅವ್ ಹಿಂದಿಂದ ಅನ್ಯಾಯ ಆಗಿತ್ತು, ಅವ್ರನ್ನ ಕೇಳಾಕತ್ತೀವಿ ನಾವು.
ನಾ ಸತ ಸಾರಿ ಹೇಳ್ತೀನಿ, ಲ್ಯಾಂಡ್ ಆರ್ಮಿ ಕುಮಾರ್ ಏನದನಲ್ಲ, ನಾಳೆ ಬರ್ತೀನಿ, ಇವತ್ತು ಬರ್ತೀನಿ, ಕೆಲಸ ನಾಳೆ ಚಾಲೂ ಮಾಡ್ತೀನಿ, ಬಿಲ್ ನಾಳೆ ಕೊಡ್ತೀನಿ.
ಈಗ
ಇಲ್ಲ ಸರ್ ಇದನ್ನ ಮಾಡಕತ್ತಾರ, ಎಸ್ಟಿಮೇಟ್ ಮಾಡಕತ್ತಾರ, ನಾಳೆ ಕೊಡ್ತೀನಿ.
ಎಸ್ಟಿಮೇಟ್ ಮಾಡಕತ್ತಾರ, ಬಿಲ್ ಘಟಿಗೆ ಹೋಗೈತಿ, ACRC ಹೋಗೈತಿ, DCRC ಹೋಗೈತಿ.
ನಾನು ಬಂದ್ಬಿಟ್ಲೆ ಈಗ ಕೆಲಸ ಚಾಲೂ ಮಾಡ್ತೀನಿ ಅಂದ್ರೆ ಹೊಳ್ಳಿ ಒಟ್ಟ ನೋಡೇ ಇಲ್ಲ ಅದನ್ನ.
ಭಾಳ ಫೋನನ್ನು ಹೆಚ್ಚಂಗಿಲ್ಲ.
ನಾವು ಕೆಲಸ ಚಾಲೂ ಮಾಡಿದ್ವಿ 2000 ಎಷ್ಟು 1920
19 2019ನೇ ಇಸ್ವ್ಯಾಗ ಸ್ಟಾರ್ಟ್ ಮಾಡ್ಯಾರ.
ಹಾಂ.
2019.
ಆ ಕೆಲಸ ಯಾರು ಮಾಡಿದ್ರಪ್ಪ ಅಂದ್ರೆ
ಇವತ್ತಿಗೆ 2025.
ನಮ್ಮ ಭಾಗದ ಶಾಸಕರಾದಂಥವ್ರು 6,45,000 ರೂಪಾಯಿ ಅನುದಾನ ಬಿಟ್ರು. ಅದಕ್ಕೆ ಮೊದಲು 3 ಲಕ್ಷ ಬಿಟ್ಟಿದ್ರು. ಆಮೇಲೆ ನಂತರ ಏನಾಯ್ತು, ಕೆಲಸ ಮಾಡ್ರಿಪ್ಪ ನಾ ಇನ್ನು ಉಳಿದ ದುಡ್ಡು ಹಾಕ್ತೇನೆ ಅಂತ ಅವ್ರು ಅಂದ್ರು. ಅವ್ರು ಅಂದಿಂದ ನಾವೇನು ಮಾಡಿದ್ವಿ, ಇಲ್ಲ ಸರ್ ಈ ದುಡ್ಡು ಸಾಲಲ್ಲ ಅಂತೇಳಿ ಮತ್ತೆ ಹೊಳ್ಳಿ ಅರ್ಜಿ ಕೊಟ್ವಿ. ಅವ್ರು ಏನಂದ್ರು, ಹೊಳ್ಳಿ ಅದು ರಿಪ್ಲೈ ಆಗಲಿಲ್ಲ ನಮ್ಗೆ. ಹೊಳ್ಳಿ ಈ ಕೆಲಸ ಚಲೋ ಮಾಡೋಣ ಅಂದ್ರೆ ಇವರು ಎಸ್ಟಿಮೇಟ್ ಪ್ರಕಾರ ಇಲ್ಲಪ್ಪ ಎಲ್ಲ ಬಿಲ್ಡಿಂಗ್ ಮುಗಿಸ್ತೀನಿ ಇಷ್ಟದ ದುಡ್ಡಿನಾಗ ಅಂತೇಳಿ ಇವರು ಕುಮಾರ್ ಸರ್ ಅಂದ್ರು.
ಕುಮಾರ್ ಸರ್ ಲ್ಯಾಂಡ್ ಆರ್ಮಿ ಇಲಾಖೆಯವರು, ಕುಮಾರ್ ಸರ್ ಆಗಿರ್ತಕ್ಕಂಥವ್ರು, ಇಂಜಿನಿಯರ್ ಆಗಿರ್ತಕ್ಕಂಥವ್ರು, 6 ಲಕ್ಷ ರೂಪಾಯಿದೊಳಗ ನಿಮ್ಗೆ ಬಿಲ್ಡಿಂಗ್
ಹ್ಮ್ ಹ್ಮ್ 6,40,000 ಮೊದಲು 3 ಲಕ್ಷ ಆಗಿತ್ತು, ಬೆಡ್ ಆಗಿತ್ತದು, ಅದನ್ನ ಮಾಡ್ಕೊಂಡಿದ್ರು.
ಬೆಡ್ಡಿಂದ ಮೊದಲು ಎಸ್ಟಿಮೇಟ್ ಎಷ್ಟು?
ಮೊದಲು 3 ಲಕ್ಷ ಆಗಿದ್ದನ್ನ ಬೆಡ್ ಆಗಿಂದ ಆಮೇಲೆ ಲ್ಯಾಂಡ್ ಆರ್ಮಿ ಇಲಾಖೆಗೆ 6 ಲಕ್ಷ ರೂಪಾಯಿಗೆ ನೀವು
6 ಲಕ್ಷ.
ಹಾ, ಅಲ್ಲಿ
ಮುಗಿಸ್ಬಿಟ್ರಿ.
ಅದು 3 ಲಕ್ಷನೂ ಲ್ಯಾಂಡ್ ಆರ್ಮಿಗೆ ಆಗೈತಿ.
ಮುಗಿಸಿ ಅದು 3
ಅದು
ಅದು ಆಗೈತಿ.
ಲಕ್ಷ ಲ್ಯಾಂಡ್ ಆರ್ಮಿಗೆ ಆಗಿದೆ.
ಅವರೇ ಮಾಡ್ಸ್ಯಾರ.
ಅದು ಲ್ಯಾಂಡ್ ಆರ್ಮಿಗೆ ಆಗಿತ್ತು. ಅದು ಪ್ರೈವೇಟ್ ಕೊಟ್ಟಿದ್ದವ, ಕೊಟ್ಟು ಲ್ಯಾಂಡ್ ಆರ್ಮಿ ಮಾಡಿಸಿ.
ಆದ್ರೆ ಆಲ್ರೆಡಿ ಅದು ಕೆಲಸ ಆಗಿತ್ತು.
ಈ ಕಟ್ಟಡದ ವಿಚಾರವಾಗಿ ಬೆಳವಣಿಗೆ ಅಂಗವಿಕಲರೆಲ್ಲರೂ ಲ್ಯಾಂಡ್ ಆರ್ಮಿ ಇಲಾಖೆ ಅನೇಕ ಬಾರಿ ಭೇಟಿ ನೀಡಿದ್ರು ಕೂಡ ನಮಗೆ ಈ ಇಲಾಖೆಯಿಂದ ಸ್ಪಂದನೆ ಸಿಗುತ್ತಿಲ್ಲ ಅಂತ ನವೆಂಬರ್ 27ರಂದು ನರಗುಂದ್ ಲ್ಯಾಂಡ್ ಆರ್ಮಿ ಇಲಾಖೆಯ ಎದುರುಗಡೆ ವಿಕಲಚೇತನರೆಲ್ಲರೂ ಪ್ರತಿಭಟನೆ ಮಾಡಲು ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಈಗಿರುವ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರದೀಪ್ ಗುಡಿಮನಿಯವರು ವಿಕಲಚೇತನರಿಗೆ ಕುಮಾರ್ ಎಲ್ಲಿದ್ದಾನೋ ನನಗೆ ಗೊತ್ತಿಲ್ಲ, ನಿಮ್ಮ ಕಟ್ಟಡ ಅವನೇ ಪೂರ್ಣಗೊಳಿಸಬೇಕು, ಅವನು ಆಫೀಸಿಗೆ ಬರದೆ ಸುಮಾರು ದಿನಗಳು ಕಳೆದವು, ನೀವು ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತ ವಿಕಲಚೇತನರಿಗೆ ಬೇಜವಾಬ್ದಾರಿ ತೋರಿದ್ದಾನೆ. ಇದನ್ನೆಲ್ಲ ನೋಡಿ ಬೇಸತ್ತ ವಿಕಲಚೇತನರು ಇಲಾಖೆಯ ಕಚೇರಿ ಎದುರುಗಡೆ ಧರಣಿ ಕುಂತ ಸಂದರ್ಭದಲ್ಲಿ ಈಗಿರುವ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರದೀಪ್ ಗುಡಿಮನಿಯವರು ತಮ್ಮ ಸಿಬ್ಬಂದಿಯವರಿಗೆ ಕರೆ ಮಾಡಿ, ನಿಮಗೆ ನಾವು ಇವತ್ತು ಬೇರೊಬ್ಬ ಇಂಜಿನಿಯರ್ ಆನಂದ್ ಮುಳುಗುಂದಮಠ್ ಅವರನ್ನ ಈ ಕೂಡಲೇ ಕಳಿಸುತ್ತೇವೆ, ನಿಮ್ಮ ಕಟ್ಟಡ ಪರಿಶೀಲಿಸಿ ನಾಳೆ ಬಾಕಿ ಇರುವ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಕೊಡೋದಾಗಿ ನೀಡಿರ್ತಾರೆ.
ಮಾತಾಡಿದಾಗ ಅವರು ನಮ್ಮ ಫೋನಿಗೆ ಆಯ್ತು, ಮೇಡಮ್ ಆಯ್ತು, ಮೇಡಮ್ ಅವ್ರು ನಾನು ಚಾರ್ಜ್ ಇಲ್ಲಪ್ಪ ಅಲ್ಲಿ, ಈಗ ಅವ್ರು ಪ್ರದೀಪ್ ಸರ್ ಅದಾರ, ಅವ್ರು ಮಾತಾಡಿರ ಅಂತ. ಪ್ರದೀಪ್ ಸರ್ನ ನಿಮಗೆ ನಾವು ಫೋನ್ ಹಚ್ಚಿದ್ವಿ, ಇಲ್ರಿ ನಾವು ಪ್ರದೀಪ್ ಸರ್ ಜೋಡಿ ನಾಳೆ ಮಾತಾಡ್ತೀನಿ, ಇವತ್ತು ಮಾತಾಡ್ತೀನಿ, ಈಗ ಮಾತಾಡ್ತೀನಿ ಅಂತ ಹೇಳಿ ನೀವು ಟೈಮ್ ಕಳ್ಕೊಂತ ಬಂದ್ರಿ. ನಾವು ಸುಮಾರು 6 ತಿಂಗಳು ಆತು ಅಡ್ಡಾಡಕತ್ತೀವಿ ಸದ್ಯ. ಆಮೇಲೆ ನಾವೇನು ಪ್ರದೀಪ್ ಸರ್ ನಂಬರ್ ಕೊಡ್ರಿ ಅಂದ್ರೆ ಅವರು ಒಂದು ದಿವಸ ನಮ್ಮ ನಂಬರ್ ಎತ್ತಲಿಲ್ಲ. ಈಗ ನಂಬರ್ ಫೋನ್ ಇಲ್ಲಿ ಬಂದಿಂದ ಸರ್ ಎತ್ತಿದ್ರು ಅರ್ಜುನ್ ಗೌಡ್ರು. ಗೌಡ್ರು ಹೆಚ್ಚಿನ ನಾ ಏನು ಮಾಡೀನಿ ಸರ್, ಇಷ್ಟ ಮಾತಾಡಿದ್ರೆ ನಾನು ಅಲ್ಲೇ ನಮ್ಮ ಊರಾಗ ಉಳ್ಕೊಂತಿದ್ ನಾನು, ಒಟ್ಟ ಫೋನ್ ಎತ್ತಲಿಲ್ಲ ನೀವು. ಹಾಂ, ಹಿಂದಿಂದ ಬಿಡ್ರಿ ನೀವು, ಈಗ ಮುಂದೆ ಕೆಲಸ ಮಾಡೋದು ಹೆಂಗ್ರಿ ನಾನು?
ಏ ಲ್ಯಾಂಡ್ ಆರ್ಮಿ ಕುಮಾರ್ ಅದಾನಲ್ಲವ, ಕುಮಾರನ ಮ್ಯಾಗ ಹೋಗಿ ಕಂಪ್ಲೇಂಟ್ ಕೊಡು ನೀನು. ಅಲ್ರಿ, ನಾ ಆಫೀಸಿಗೆ ಬಂದೀನಿ, ಅವ ಮನ್ಯಾಗಿಂತ ಬಂದಿಲ್ಲವ ನನ್ನ ಕೆಲಸ ಮಾಡಕ, ಆಫೀಸ್ನಾಗಿಂತ ಬಂದ ನಾನು ಕೆಲಸ ಮಾಡಕ ಆಫೀಸಿಗೆ ಬಂದೇನ್ರಿ ಅಂದ. ಏ ಬಾ ಮಾಡಿ ನಿನ್ನ ಮ್ಯಾಗ ಕಂಪ್ಲೇಂಟ್ ಮಾಡ್ತೀವಿ ನೋಡು ಅಂದ್ರು ಅವರು. ಈಗ ಮುಂದೆ ಹೆಂಗ್ರಿ ಅಂದ ನಾನು.
ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾ ಅಂದೋರು ಯಾರ್ರಿ?
ಅವ್ರ ಸರ್ ಅಂದ.
ಯಾವ ಸರ್ ರೀ?
Pradeep sir.
Pradeep sir.
Pradeep sir. Pradeep sir ಏನದಾರ ಸರ್ ಇಲ್ಲಿ?
ಹಾಂ
AW ಅವರು.
ಹಾಂ ಹ್ಞೂ
AW ಅವ್ರು ನಿಮ್ಮ ಮೇಲೆ ಕೇಸ್ ಮಾಡ್ತೇನೆ ಅಂದ್ರೆ
ಹಾಂ, ನಮ್ಮ ಮ್ಯಾಗ ಮಾಡ.
ಅವ್ರು ಅಲ್ರಿ, ಅವು ಏನು ಗೊತ್ತರಿ, ನಾವು ಆಫೀಸಿಗೆ ಕೆಲಸ ಕೇಳಕ್ಕೆ ಬಂದೀವಿ ಅಂದೇನು.
ಯಾವ ಉದ್ದೇಶಕ್ಕೆ ರೀ?
ಇವ್ರು ಏನಂದ್ರೆ, ಇಲ್ಲ ಈಗ ಆನಂದ್ ಸರ್ ಬರ್ತಾರೆ, ನಾಳೆ ನಮ್ಮ ಕೆಲಸ ಚಾಲು ಆಗ್ಬೇಕು, ಹಂಗಾದ್ರೆ ಹೋಗ್ತೀವಿ ನಾವು ಅಂದ್ವಿ. ಇವ್ರೇನಂದ್ರೆ ನಿಮಗೆ ಫೋನ್ ಹಚ್ಚಿದ್ರು, ಕೆಲಸ ನಾವು ಹಿಂದಿಂದ ಬಿಡ್ತೀವಿ, ಈಗ ನಾಳೆಯಿಂದ ನಾವು ಕೆಲಸ ಮಾಡ್ತೀವಿ ಅಂದರು. ಈಗ ಮತ್ತು ಅಲ್ಲೇ ನಾವು ಹಂಬಳ ತಾಕದೀನಿ ಅಂದ್ವಿ. ಆಗಿದ್ದಾಗ ಏನಂದ್ರಿ ಅವರು, ಸರ್ ಇಲ್ಲ ಅಲ್ಲೇ ಬರ್ತಾರೆ, ಅಲ್ಲೇ ಕರ್ಕೊಂಡು ಹೋಗ್ಬಿಡ ಅಂದರು. ಅಲ್ಲೇ ಕರ್ಕೊಂಡು ಹೋಗೋದು ಮತ್ತು ಅಂದು ಕೊಡ್ದು ಅವ್ರು ಚಾ ತಂದ್ರು, ಚಾ ಅಷ್ಟು ಚಾ ಕುಡ್ಸಿದ್ರು. ಕುಡ್ಸಿ ನಾ ಏನು ಬಂದ್ವಿ, ಆ ಸರ್ ನಿಮಗೆ ಹೊಳ್ಳಿ ಫೋನ್ ಹಚ್ಚಿದ್ವಿ ನಾವು. ಫೋನ್ ಹಚ್ಚಿ ಇಲ್ರಿ ನಾವು ಸಲುಗಿ ದಾಟಿ ಬಂದೀನಿ, ಈಗ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ರಿ ಅಂದ್ರು ಅವರು. ನಾ ಅದಕ್ಕೆ ಇದನ್ನು ಮಾಡಿದ್ವಿ. ಇವರು ಅಧಿಕಾರಿಗಳು ಯಾಕೆ ಸ್ಪಂದನೆ ಮಾಡೋದಿಲ್ಲ? ಕಾರಣ ಏನು
ಅವ್ರದ್ದು ಸ್ವಲ್ಪ ಆರೋಗ್ಯ ಸರಿ ಇಲ್ಲ.
ಹೆಲ್ತ್ ವಿಷಯ ಐತಿ, ನಮಗೂ ಗೊತ್ತೈತಿ.
ಐತ್ರಿ? ಇಲ್ಲ ಅಂದ್ರೆ ಇನ್ನೊಬ್ರು ಇನ್ಚಾರ್ಜ್ ಕೊಡ್ಬೇಕು ಅದನ್ನ.
ಫೋನ್ ರಿಸೀವ್ ಮಾಡತ್ತೇನಿಲ್ಲ.
ಇಲ್ಲ ಅಂದ್ರೆ ನಮ್ಮಂತಾರ ಏನಕ್ಕಿವಿ ನಾವು? ನಾವು ಇನ್ನೊಬ್ಬರ ಮ್ಯಾಗ ಅವಲಂಬನೆ ಇದ್ದಾರ ನಮ್ಮನ್ನ ಅಡ್ಡಾಡ್ಸ್ಕೊಬಾರ್ದು. ಸುಮಾರು ನಿಮ್ಮ ಇದ್ರಿಗೆ 10 ಸಲ ಬಂದಂಗೆ ನಾವು ಇಲ್ಲಿ ರಿಕ್ಷಾ 1000 ರೂಪಾಯಿ, 1500 ರೂಪಾಯಿ, 2000 ರೂಪಾಯಿ ಖರ್ಚಾಗತ್ತೆ. ಅಷ್ಟ್ರು 50-50 ಅಷ್ಟ್ರು ದುಡಿಯಾರ ಅಲ್ಲ ನಾವು. ನಮ್ಮ ಸಂಘ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘಿನ ಒಂದು ಉದ್ಧಾರಕ್ಕಾಗಿ ನಾವು ಬಂದಿದ್ವಿ. ನಮ್ಮ ಸಂಘ ಇದನ್ನ ಮಾಡಕತ್ತೆ, ಇವ್ರೇನು ಮನಿ ದುಡ್ಡು ಹಾಕ್ತಾರ? ಇದಕ್ಕೆ ಹೆಂಗೆ ಮಾಡೋದ್ರಿ?
ಸರ, ನಿಮ್ದು ಈಗಷ್ಟು ಮಾಡ್ಕೊಂತ ಬಂದಿರಿ, ಪೂರ್ತಿ ಇಲ್ಲಿ ಮಠ ಮಾಡ್ಕೊಂಡ್ ಬಂದಿರಿ.
ಹ್ಞೂ
ಈಗ ನಮ್ಮ ಕಡೆಲಿಂತ್ರ ಅವ್ರಿಗೆ ಏನ್ ಪೇಮೆಂಟ್ ಆಗ್ಬೇಕಲ್ಲ, ಅವ್ರಿಗೆ ಆಗೈತಿ. ಅಲ್ಲಿಂತ್ರ ನಮಗ್ ಬಂದ್ ಮುಟ್ಟಿಲ್ಲ ಅನ್ನಕತ್ತೀರಿ.
20,000 ರೂಪಾಯಿ ಮುಟ್ಬೇಕು.
ನಾವು ಏನ್ರಿ ಅವ್ರಿಗಂತೂ ಎಲ್ಲಾ ಪೇಮೆಂಟ್ ಕ್ಲಿಯರ್ ಮಾಡ್ಕೊಂತ ಬಂದೀವಿ ಅವ್ರು.
ಹ್ಞೂ ಈ ಸ್ಲ್ಯಾಬಿಂದ 20,000 ರೂಪಾಯಿ ಕೊಟ್ರೆ ಅವ್ರ ಕೆಲಸ ಮುಗಿತೈತ್ರಿ.
ಕೊಟ್ಕೊಂತ ಬಂದೀವಿ. ಈಗ ಏನ್ ಉಳ್ದೈತಿ ನಮ್ದು? ಈಗ ಇನ್ನೂ ಏನೈತಿ? ಈಗ ಅಲ್ಲಿ ನಮ್ಮ ಅಕೌಂಟ್ ತಗೊಳಕ ನಿಮ್ದು ಪ್ಲಾಸ್ಟರಿಂಗ್ ಇಂದ ಒಂದು ಉಳ್ದೈತ್ರಿ.
ಹಾಂ ಹೌದು ಹೌದು.
ಹೌದ್ರಿ, ಉಳ್ದೈತೆ. ನಿಮಗೂ ಹೇಳ್ಕೊಂತಾನ ಬಂದೀನಿ. ಅದು ಇಷ್ಟು ಅಮೌಂಟ್ ಐತ್ರಿ.
ಪ್ಲಾಸ್ಟರ್ ಒಂದೇ ರೀ,
ಪ್ಲಾಸ್ಟರ್ ಒಂದು ಉಳ್ದೈತಿ, ಒಳಗ ಪ್ಲಾಸ್ಟರ್ ಅದ ರೀ, ಕುಂಡಿ ಅದು
ಅದ ಕುಂಡಿ ಕುಂಡಿ.
ಪ್ಲಾಸ್ಟರ್.
ಉಳ್ದೈತಿ. ಅದ್ರದ್ದು ಅಮೌಂಟ್ ಇಷ್ಟ ಐತಿ, ಅದನ್ನು ಹೇಳಿನಿ. ಇಷ್ಟು ಅಮೌಂಟ್ ಐತಿ, ಅದು ಮುಗಿಸ್ರಿ. ಅದು ಮುಗಿಸಿದ ಕೂಡ ನಾ ಪೇಮೆಂಟ್ ಕೊಡ್ತೀನಿ ಅದ್ರದ್ದು ಅಂತ ಹೇಳಿನಿ.
ಹೌದು ರೀ, ಕೆಲಸ ನಾವು ಹಿಡಿದಿಲ್ಲ.
ಹೆಂಗ್ ಹೆಂಗ್ ಮುಗಿಸ್ಬೇಕ್ರಿ ಅದನ್ನ?
ಅಲ್ಲ.
ಮೇಸ್ತ್ರಿಗೆ ಅವ್ರು ಹೊಂದಿಸಿ ಕೊಟ್ಟಾರ. ಈಗ ಅವ್ರು ಪೇಮೆಂಟ್ ಕೊಟ್ಟರೆ ನಾವು ಮಾಡ್ತೀನಿ ಅಂದಾರ.
ಅವ್ರ ಕೆಲ್ಸಕ್ಕೆ ಅವ್ರ ಪಗಾರ ಕೊಟ್ರೆ ಅವ್ರ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ನಾ ಪಗಾರ ಕೊಡ್ಲಿಲ್ಲ, ಕೆಲಸ ಹೆಂಗ್ ಸ್ಟಾರ್ಟ್ ಮಾಡೋದು?
ಅವ್ರ ಪಗಾರ ಕೊಡ್ಬೇಕ ಮೇಸ್ತ್ರಿ. ಅರ್ಧ ಕೆಲಸ ನಾವು ಸಂಗಿನರು ಅಷ್ಟು ನಿಂತು ಕೆಲಸ ತೊಗೊಂತೀವಿ.
ಹ್ಞೂ ಹ್ಞೂ
ಅಮೌಂಟ್ ಕೊಡೋರು, ಅವ್ರು ಕೂಲಿ ಕೊಡೋರು, ಮಟೀರಿಯಲ್ ಸೇರೋರು ಎಲ್ಲ ನಿಮ್ದ ಇತ್ತು. ಆ ಪ್ರಕಾರ ನಾವು ಮಾಡ್ಕೊಂಡಿವಿ. ನಾ ಕೆಲಸ ಹಿಡ್ದಿಲ್ಲ ಅಲ್ರಿ.
ಲ್ಯಾಂಡ್ ಅರ್ನ್ ಮಾಡ್ರಿ ನಾವು,
ಮಾಡಿಸ್ಬಿಡ್ರಿ ಸರ, ನೀವು
ಅಲ್ಲ, ನಾ ಮಾಡಿಸ್ತೀನಿ ರೀ, ನಂದು ಏನೈತಿ
ಲ್ಯಾಂಡ್ ಅರ್ನ್ ಮಾಡ್ರಿ ನಾವು.
ಮಾಡಿಸ್ಬಿಡ್ರಿ,
ಹಾಂ,
ನಾ
ಸುಮ್ಮನೆ
ನೀವು ಮಾಡಿಸ್ಬಿಡ್ರಿ.
ಮಾಡಿಸ್ತೀನಿ.
ಹಾಂ ಹಾಂ,
ಈಗ ನಾ ಈಗ ಬೇಕಾದ್ರೆ ನೀವು ಜವಾಬ್ದಾರಿ ತಗೊಂಡೊಬ್ರು ಮಾಡಿಸ್ತೀನಿ ಅಂದ್ರೆ ನಾ ಈಗ ಈಗ ಅದು ಒಂದ್ 10,000 ರೂಪಾಯಿ
ಮತ್ತೆ ಈಗ ಜವಾಬ್ದಾರಿ
ಆ ಜವಾಬ್ದಾರಿ ತಗೊಂಡ್
ಸರ್ ಅಲ್ರಿ, ತಮ್ಮ ಇಲಾಖೆಯಿಂದ ವರ್ಕ್ ಮಾಡಿದ್ದ ಸರಿಯಾಗಿ
ತೊಗೊಂಡು ಆಮೇಲೆ ಹೆಂಗಾಗೈತ್ರಿ ಅದು? ಹಾಂ
ಇನ್ನು ಜವಾಬ್ದಾರಿ ಆಗೋದಿಲ್ಲ,
ಬಿಲ್ ಆಗ್ತಿಲ್ಲ ಅಂದ್ರೆ ಇನ್ನು ಅವ್ರ ಎಲ್ಲಿಂದ
ಹಾಂ
ಆಗೋದಿಲ್ಲ.
ತಗೊಂಬಂದ್ ಹಾಕಿ ಮಾಡ್ಬೇಕು ಅದನ್ನ?
ಹಾಂ, ಮತ್ತೆ ಹೇಳ್ರಿ.
ಮಾತಾಡತ್ತೀನಿ ಸರ, ನಾ ಹೇಳತ್ತೀನಿ ಈಗ.
ಹ್ಮ್.
ನಾ ಈಗ ಮುಂಗಡ 10,000 ರೂಪಾಯಿ ಈಗ ಕೊಡ್ತೀನಿ.
ಅಲ್ಲಲ್ಲ, ಅದನ್ನ ನಾನು ಕೇಳಿದೆ.
ಹ್ಮ್.
ಇವಾಗ ಅದನ್ನ ಕೆಲಸ ಮುಗಿಸ್ಕೊಂಬರ್ರಿ. ಅದು ಕೆಲಸ ಮುಗಿದ ಮ್ಯಾಗ ನಂದು 10,000 ರೂಪಾಯಿ ತಕೊಂಡು ಉಳ್ಕಿದ್ ನಿಮ್ದು ಏನ್ ಅಮೌಂಟ್ ಐತಲ್ಲ ಇಮಿಡಿಯೇಟ್ ಮಾಡಿಸ್ಕೊಡ್ತೀನಿ.
ಹಾ, ಈ ಮಾತು ಸತ್ಯ. ಇದನ್ನ ಅಂದಾರ, ಆಗು ಅಂದಾರ, ಈಗ ಅಂದಾರ.
ಹಾ ಹಾ. ಈಗ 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 ಕೊಡ ಅಂದ್ರೆ ಈಗ ಕೊಡ್ತೀನಿ.
ಆದ್ರ ಈಗ ಅವ್ರು ಲ್ಯಾಂಡ್ ಆರ್ಮಿ ಆಫೀಸ್ ಯಾರು ಅವರು ಕುಮಾರ್ ಸರ್ನ ಕರೆಸ್ರಿ ಅಂದ್ರೆ ಅವ್ ಎಲ್ಲಿದನು ಹುಡುಕ್ರಿ ಅಂತಾರ ಅವ್ರು ಮೇಲಧಿಕಾರಿ.
ಹ್ಮ್. ಅವರು ಸರ ಫೋನ್ ಎತ್ತವಲ್ರು
ಮತ್
ಈಗ ಈಗ ಹಚ್ಚಿದ್, ನಾನು ಹಚ್ಚಿದ್ದು ಈಗ ಎತ್ತಿಲ್ಲ, ಫೋನ್ ಎತ್ತಿಲ್ಲ, ಒಟ್ಟ ಎತ್ತಿಲ್ಲ.
ಈಗ ಕೇಳ್ರಿ. ನಮ್ದು ಫೋನ್ ಎತ್ತವಲ್ರು ಒಂದು. ಇನ್ನೊಂದು, ಅವರು ಹಿಂದ್ ಏನ್ ಅದು ಏನೇನ್ ಮಾತಾಡ್ಕೊಂಡ್ರ ಅನ್ನೋದು ನಮಗ್ ಗೊತ್ತಿಲ್ಲ. ನಮ್ಗೆ ಯಾವ್ದೇ ರೀತಿ ಮಾಹಿತಿನೂ ಇಲ್ಲ. ಈಗ ನೀವು ಒಂದ್ ಹೇಳ್ತೀರಿ, ಹೌದು ಒಪ್ತೀನಿ ನಾನು. ನೀವು ಹಿಂಗ್ ಹಿಂಗ್ ಐತ್ರಿ, ನಮ್ಗೆ ಇಷ್ಟಿಷ್ಟು ಕೊಟ್ರೆ ಇಷ್ಟಿಷ್ಟಿಲ್ಲ. ಆದ್ರೆ ನಮ್ ಕಡ್ಲಿಂತ್ರ ನಾವೆಲ್ಲ ಕೊಟ್ವಿ, ಅದು ನಮಗ್ ಗೊತ್ತಿಲ್ಲ. ಈ ಡಿಪಾರ್ಟ್ಮೆಂಟ್ಲಿಂತ್ರ ನಮಗೇನು ಗೊತ್ತಿಲ್ಲ ಅದ್ರದ್ದು. ಈಗ ಉಳ್ದಿದ್ ಏನೈತಿ, ನಮ್ದು ಪ್ಲಾಸ್ಟಿಂಗ್ ಇಂದ ಅಮೌಂಟ್ ಉಳ್ದೈತಿ. ಅದನ್ನ ಮಾಡಿಸ್ತೀವಿ ಅಂತಂದ್ರೆ ಈಗಿಂದೀಗ ನಾ
ನಾವು ಮಾಡಿಸ್ತೀವಿ ಅನ್ನಂಗಿಲ್ಲ, ನೀವು ಮಾಡ್ಬೇಕು ಅದನ್ನ.
ಹೌದ್ರಿ, ಈಗ ಆತ್ ಸರ್.
ಅದ ಸರ, ನಾವ್ ಜವಾಬ್ದಾರಿ ನಾವ್ ಇರ್ತೀವಿ ಈಗ.
ಸರ್ ಸರ್ ಸುಮ್ಮನಿರುವ
ಏ ಹಂಗ ಅಲ್ರಿ ಇದು.
ಕೇಳ್ರಿ, ನಾ ಹೇಳತ್ತೀನಿ.
ಸುಮ್ಮನಿರು. ನೀವು ಮಾಡಿಸ್ತೀರಿ ಈಗ ರೆಗ್ಯುಲರ್ ಏನು ಪ್ಲಾಸ್ಟರ್ ಐತಿ ಈಗ.
ಹಾನ್. ಹಾ.
ಪ್ಲಾಸ್ಟರಿಂದ ಏನೈತಿ, ಅದಕ್ಕೆ ಏನು ಬೇಕು ಮೆಟೀರಿಯಲ್ಸ್ ಎಲ್ಲ ತಂದು ನಾವು ಮಾಡ್ತೀವಿ ಅಂದ್ರಿ.
ಹ್ಮ್. ಹಾ.
ಆದ್ರ ಹಿಂದೆ ದುಡ್ದ ಮೇಸ್ತ್ರಿ 20,000 ರೂಪಾಯಿ ಕೊಡೋದೈತಿ ಅವರು.
ಹಾ.
ಮತ್ತು ಅವ್ರಿಗೆ ಯಾಕೆ ಯಾರು ಕೊಡ್ಬೇಕು?
ಹಾ ಸರ್, ಇದ ಸಮಸ್ಯೆ ಇರೋದು.
ಯಾರು ಕೊಡ್ಬೇಕ್ರಿ?
ಸಮಸ್ಯೆ ಬರ್ರಿದ ಇದು ರೀ.
ಬಗೆಹರ್ಸ್ರಿ ಅದನ್ನ, ಬಗೆಹರ್ಸ್ರಿ ಅದನ್ನ.
ಈಗ ಬರ್ಬೇಕಾದ್ರ ಅವ್ರು ಕುಮಾರ್ ಅವ್ರು ಸಿಗ್ಬೇಕ್ರಿ ನಮ್ಗೆ.
ಎಲ್ಲಿದಾರ?
ಯಾವಾಗ ಮತ್ತೆ?
ಈ ವಿಕಲಚೇತನರಿಗೆ ಬೇಡಿಕೆ ಈಡೇರಲಿ ಎಂದು ಶಾಸಕರು ಬಹಳ ದಿನಗಳ ಹಿಂದೆಯೇ ಅನುದಾನ ಬಿಡುಗಡೆ ಮಾಡಿ ಲ್ಯಾಂಡ್ ಆರ್ಮಿ ಇಲಾಖೆಗೆ ಸುರಕ್ಷಿತ ಕಟ್ಟಡ ನಿರ್ಮಾಣ ಮಾಡಿ ಕೊಡಲು ಅನುದಾನ ಕೊಟ್ರೆ ಇವರು ಕಟ್ಟಡಗಳನ್ನೆಲ್ಲ ಅರ್ಧಕ್ಕೆ ನಿಲ್ಲಿಸಿ ಒಂದು ಕಟ್ಟಡ ನಿರ್ಮಾಣ ಮಾಡಲು 2-3 ಅಧಿಕಾರಿಗಳನ್ನ ಬದಲಾವಣೆ ಮಾಡುವುದರೊಂದಿಗೆ ಬೇಜವಾಬ್ದಾರಿತನದ ಭರವಸೆ ನೀಡುತ್ತಾ ಸಮಯ ವ್ಯರ್ಥವಾಗಿ ವಿಕಲಚೇತನರ ನೆಮ್ಮದಿ ಹಾಳು ಮಾಡಿದ್ದಾರೆ ಎನ್ನುವುದರಲ್ಲಿ ಸಂಶಯವಿಲ್ಲ ಬಂಧುಗಳೇ. ಇದೇನಾ ಈ ಲ್ಯಾಂಡ್ ಆರ್ಮಿ ಇಲಾಖೆಯ ಆಡಳಿತ? ನಾಚಿಕೆಯಾಗಬೇಕು ಇವರಿಗೆ. ವಿಕಲಚೇತನರೆಂದು ಕರುಣೆಯಿಲ್ಲದ ಕಣ್ಮುಚ್ಚಿ ಕುಳಿತ ಈ ಅಧಿಕಾರಿಗಳು ಕ್ಷೇತ್ರದ ವಿಕಲಚೇತನರಿಗೆ ಅನುಕೂಲವಾಗಲಿ ಎಂದು ಯೋಜನೆ ಕಲ್ಪಿಸಿಕೊಟ್ಟರೂ ಕೂಡ ಸಮಯಕ್ಕೆ ಸರಿಯಾಗಿ ಕಾಮಗಾರಿ ಪೂರ್ಣಗೊಳಿಸದ ಈ ಅಧಿಕಾರಿಗಳು ತಮಗಿಷ್ಟ ಬಂದಂತೆ ಆಡಳಿತ ನಡೆಸಿ ಕೆಲಸ ಬಿಟ್ಟ ಕುಮಾರ್ ರಾಠೋಡ್ ಮೇಲೆ ಸಂಬಂಧಿಸಿದ ಮೇಲಾಧಿಕಾರಿಗಳು ನಮ್ಮ Rashtra Kranti News ಮಾಧ್ಯಮದ ವರದಿ ಕಂಡ ಮೇಲೆ ಯಾವ ಕ್ರಮ ಜರುಗಿಸುವರೋ ಎಂದು ಕಾಯ್ದು ನೋಡಬೇಕಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ನೊಂದವರ ಪರವಾಗಿ ನಮ್ಮ ಧ್ವನಿ, ನಮ್ಮ Rashtra Kranti News, ನಾವು ನಿಮ್ಮೊಂದಿಗೆ. ವರದಿ ರಮೇಶ್ ನಂದಿ, Rashtra Kranti News, Nargund.